Hi friends, welcome to Deepa Murthy vlogs. ಇವತ್ತು ಕಾಫಿ ಮಾಡ್ತಾಯಿದ್ದೀನಿ. ಫಸ್ಟ್ ವ್ಲಾಗ್ಸ್ ಇದು. ಇವತ್ತೇನೇನು ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ಇವತ್ತು ಎದ್ದಿದ್ದೆ ಲೇಟು, ಸಂಡೇ ಅಲ್ವಾ, ಅದಕ್ಕೆ ಎದ್ದಿದ್ದು ಲೇಟು. ಇವಾಗ ಕಾಫಿ ಮಾಡ್ತಾಯಿದ್ದೀನಿ. ಕಾಫಿ ಮಾಡೋದು ತೋರಿಸ್ಕೊಡ್ತೀನಿ ನಾನು ಹೆಂಗೆ ಮಾಡ್ತೀನಿ ಅಂತ. ಹಾಲು ಕಾದಿದೆ. ನಾನು ಸಕ್ಕರೆ ಹಾಲ್ಗೆ ಹಾಕೋಲ್ಲ, ಇದಕ್ಕೆ ಹಾಕ್ಕೊಂತೀನಿ ಗ್ಲಾಸ್ ಎಷ್ಟು ಬೇಕೋ ಅಷ್ಟು. ನಾನು ಸಕ್ಕರೆ ಬಳಸೋದೇ ಕಮ್ಮಿ, ಸ್ವೀಟ್ ಜಾಸ್ತಿ ತಿನ್ನಲ್ಲ ನಾನು. ಆಮೇಲೆ ಸನ್ರೈಸ್. ನೋಡಿ ಫ್ರೆಂಡ್ಸ್, ನಾನು ತುಂಬ ಗಟ್ಟಿಗೆ ಮಾಡ್ಕೊತೀನಿ ಕಾಫಿ ಮಾಡ್ಕೊಂಡ್ರೆ. ಒಂದು ಗ್ಲಾಸ್ ಹಾಲಿಗೆ ಅರ್ಧ ಅರ್ಧ ಗ್ಲಾಸ್ ನೀರು ಹಾಕ್ತೀನಿ. ಕಾಫಿ ರೆಡಿ ಆಯಿತು. ಇವತ್ತು ತೊಳೆಯೋ ಪಾತ್ರೆ ಸ್ವಲ್ಪ ಇದ್ದಾವೆ, ತೊಳೆ ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಇವತ್ತಿನ ರೆಸಿಪಿ ಏನು ಅಂತ ನಿಮ್ಮ ಹತ್ರ ಶೇರ್ ಮಾಡ್ತೀನಿ.
ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಸಾಮಾನು ತೊಳಿತೈತೆ.
ರಾತ್ರಿ ರಸಂ ಮಾಡಿದ್ದೆ, ಅದು ಉಳಿದೋಗಿತ್ತು. ಇದನ್ನು ಒಂದು ಬಟ್ಲಿಗೆ ಒಂದು ಬಟ್ಲಿಗೆ ಹಾಕಂತ ತೊಳೆಯೋಣ ಅಂತ ಇದನ್ನು. ಕಿಚನ್ ಎಲ್ಲ ಕ್ಲೀನ್ ಆಯಿತು, ಪಾತ್ರೆಗಳೆಲ್ಲ ತೊಳೆದೆ. ನೋಡಿ ಫ್ರೆಂಡ್, ಈ ಥರ ಕಾಣುತ್ತೆ. ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಎಲ್ಲ ಜೋಡಿಸ್ಕೊಂಡಿದ್ದೀನಿ. ಇಲ್ಲೊಂದು ಸ್ವಲ್ಪ ಪ್ಲೇಟ್ಗಳು ಇವೆಲ್ಲ ಇದ್ದಾವೆ, ಸ್ಟ್ಯಾಂಡ್ಗೆ ಹಾಕ್ಕೊಬೇಕು.
ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮಮ್ಮ bereyani ಮಾಡುತ್ತಾರೆ. ಫಸ್ಟು ಸ್ವಲ್ಪ ಎಣ್ಣೆ.
ನಾನು ಹೇಳ್ತೀನಿ, ನೀನು ಸುಮ್ಮನೆ ಇರು. ನಾನು ಬೆಳಗ್ಗೆನೇ ಹೇಳಿದ್ದೀನಿ ಇವತ್ತು ಏನು ರೆಸಿಪಿ ಮಾಡ್ತೀನಿ, bereyani ಮಾಡೋದಕ್ಕೆ ಮಾಡ್ತೇನೆ.
ನಂಗೆ ಗೊತ್ತಿಲ್ಲ, ಅದಕ್ಕೆ ನಮ್ಮಮ್ಮ ಹೇಳಿದ್ದಾರೆ. ನಂಗೆ ಬಾಯಿ ತಿರ್ಗಲ್ಲ ಅದಕ್ಕೆ.
ಒಂದು ದೊಡ್ಡ ಸ್ಪೂನಲ್ಲಿ ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಕೋಬೇಕು. ಆಮೇಲೆ ಚಕ್ಕೆ ಲವಂಗ,
ಆಮೇಲೆ ಅಮ್ಮ? ಚಕ್ಕೆ ಲವಂಗ,
ಕಲ್ಲು.
ಆಮೇಲೆ ಏನಾಗ್ತಿದೆಯಮ್ಮ?
ಆಮೇಲೆ ಈರುಳ್ಳಿ, ದೊಡ್ಡ ಸೈಜ್ ಒಂದು ಈರುಳ್ಳಿ,
ಆಮೇಲೆ
ಹಸಿಮೆಣ್ಸಿನ್ಕಾಯಿ ಒಂದು ಮೂರು.
ಹ್ಞೂ
ಈರುಳ್ಳಿ ಚೆನ್ನಾಗಿ ಬ್ರೌನ್ ಕಲರ್ ಆಗಬೇಕು.
ಆಮೇಲೆ ಏನಮ್ಮ ಆಗ್ತಿದ್ಯಾ?
ಆಮೇಲೆ ಟೊಮೊಟೊ, ದೊಡ್ಡ ಸೈಜ್ ನಾಲ್ಕು ಟೊಮೊಟೊ. ಟೊಮೊಟೊ ಚೆನ್ನಾಗಿ ಬೆನ್ ಬೇಯಬೇಕು. ಟೊಮೊಟೊ ಸ್ವಲ್ಪ ಮೆತ್ತಗಾಗಿ ಅದ್ರ ಮೇಲೆ ಪ್ಲೇಟ್ ಮುಚ್ಚೋಣ.
ಪ್ಲೇಟ್ ಮುಚ್ಚು.
ಟೊಮೊಟೊ ಬೇಯಬೇಕು.
ಆವಾಗ ಇದು ಮಟನ್ ಸಾರಿದೆ.
ಮಟನ್ ಸಾರು,
ಆಮೇಲೆ ಮುದ್ದೆ ಚಿಕ್ಕದು.
ಮುದ್ದೆ. ಟೊಮೊಟೊ ಮೆತ್ತಗಾಗೈತೆ ಇವಾಗ. ಅದಕ್ಕೆ
ಆಮೇಲೆ ಏನಮ್ಮ ಹಾಕ್ತಿದ್ಯಾ?
ಅರ್ಧ ಕೆ ಜಿ ಚಿಕನ್,
ಅರ್ಧ ಕೆ ಜಿ.
ಅರ್ಧ ಕೆ ಜಿ ಚಿಕನ್ಗೆ ಅರ್ಧ ಕೆ ಜಿ ಅಕ್ಕಿ.
ಯಾಕೋ ನಿಮಿಷ, ಯಾಕೋ
ಆಮೇಲೆ
ಆಮೇಲೆ ಏನಾಗ್ತಿದ್ಯಮ್ಮ?
ಸ್ವಲ್ಪ ಅರಿಶಿನ,
ಅರ್ಶಿನ ಸ್ವಲ್ಪ.
ಇದು ಸ್ವಲ್ಪ ಬೇಯಲಿ.
ಸ್ವಲ್ಪ ಬೇಯಲಿ.
ಒಂದು ಹತ್ತು ಒಂದು ಐದು ನಿಮಿಷ ಫ್ರೈ ಆಗಲಿ. ಚೆನ್ನಾಗಿ ಬೆಂದೈತೆ ಇದು ಇವಾಗ.
ಆಮೇಲೆ ಏನಾಗ್ತಿದ್ಯಮ್ಮ?
ಆಮೇಲೆ ಆಮೇಲೆ ಫಸ್ಟು ಖಾರದ ಪುಡಿ ಒಂದು ಸ್ಪೂನು.
ಲಾಸ್ಟ್
ಖಾರದ ಪುಡಿ ಒಂದು ಸ್ಪೂನು, ಧನಿಯಾ ಪೌಡ್ರ್ ಎರಡು ಸ್ಪೂನ್,
ಧನಿಯಾ
ಎರಡು ಸ್ಪೂನ್. ಆಮೇಲೆ
ಆಮೇಲೆ ಏನಾಗ್ತಾ ಇದೆಯಮ್ಮ?
ಆಚೆ bereyani ಪೌಡ್ರು
ಮನೆಗೆ ಮಾಡಿರೋದು
ಹ್ಞೂ ಫುಲ್ಲು. ಆಮೇಲೆ ಇದನ್ನು ಒಂದು ಸತಿ ತಿರ್ಗಿಸ್ಕೊಂಡು
ಚಿಕನ್ ಮಾಡ್ತಿದ್ದೀನ. ಚಿಕನ್ ಥರ ಆಗೈತಲ್ಲಮ್ಮ. ಚಿಕನ್ ಥರ ಆಗೈತಲ್ಲ.
ಆಮೇಲೆ
ಆಮೇಲೆ ಏನಮ್ಮ?
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದೊಂದು ಮೂರು ಸ್ಪೂನ್.
ಬಿಡು ಬಿಡು, ಸ್ಮೆಲ್ ಬರ್ತೈತಿ. ಆಮೇಲೆ ಏನಾಗ್ತಿದೆಯಮ್ಮ?
ಇವಾಗ ಪುದೀನ ಕೊತ್ತಂಬರಿ ಸೊಪ್ಪು, ಪುದೀನ ಒಂದು ಇಡಿ, ಕೊತ್ತಂಬರಿ ಸೊಪ್ಪು ಒಂದು ಇಡಿ.
ಎಲ್ಲ ಹಾಳಾಗಿರೋದು.
ಆಮೇಲೆ ಇವಾಗ ಒಂದು ಹತ್ತು ನಿಮಿಷ
ಪೂರ ಎಲ್ಲೋ
ಒಂದು ಇವಾಗ ಇದು ಒಂದು ಐದು ನಿಮಿಷ ಬೇಯಲಿ, ಎಣ್ಣೆ ಎಲ್ಲ ಬಿಟ್ಕೋಬೇಕು. ಅಕ್ಕಿ ತೊಳೆದು ನೆನೆಸಿ ಮಾಡ್ಕೋಬೇಕು ಒಂದು ಐದು ನಿಮಿಷ. ಅರ್ಧ ಕೆ ಜಿ ಅಕ್ಕಿ, ಚಿಕನ್ಗೆ ಅರ್ಧ ಕೆ ಜಿ ಅಕ್ಕಿ.
ಆಗೋಯ್ತಮ್ಮ?
ಹ್ಞೂ ಆಯ್ತಪ್ಪ. ನೋಡಿ ಈ ಥರ ಎಣ್ಣೆ ಎಲ್ಲ ಬಿಟ್ಕೋಬೇಕು.
ಘಮ ಘಮ ಅಂತೈತಮ್ಮ ವಾಸನೆ.
ಇವಾಗ
ನೆಕ್ಸ್ಟ್ ಏನಾಗ್ತಿದ್ಯಮ್ಮ?
ಅಕ್ಕಿ
ಇನ್ನೊಂದು ಸಿಕ್ಕಿರಲ್ಲ.
ಇವಾಗ ಏನಮ್ಮ?
ಇವಾಗ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಒಂದ್ಸತಿ. ಇವಾಗ ಒಂದು ಬಟ್ಲು ಅಕ್ಕಿಗೆ ಎರಡು ಬಟ್ಲು ನೀರು. ಆಮೇಲೆ
ಆಮೇಲೆ ಏನಾಗ್ತಿದ್ಯಮ್ಮ?
ಆಮೇಲೆ ಉಪ್ಪು. ಇವಾಗ ಎರಡು ವಿಸಿಲ್ ಕುಗ್ಸ್ಕೊಳ್ಳೋಣ. ಡೇಕ್ಸನಾಗಿ ಮಾಡೋರು ನೀರು ಚೆನ್ನಾಗಿ ಕಾಯಿಸ್ಕೊಂಡು ಆಮೇಲೆ ಅಕ್ಕಿ ಹಾಕ್ಕೋಬೇಕು.
ಮುಚ್ಚುತ್ತಾ ಇರೋದು. ಇದೇನಮ್ಮ?
ಇದು ಮೊಸರು ಬಜ್ಜಿ ಇಟ್ಟು.
ಮೊಸರು ಬಜ್ಜಿ.
ಹ್ಞೂ
ಮೊಸರು ಹಾಕ್ತಾ ಇದ್ದಾರೆ.
ಸ್ವಲ್ಪ ಕಾಲು ಲೀಟ್ರು
ಕಾಲು ಲೀಟ್ರ್ ಮೊಸರು.
ಈರುಳ್ಳಿ, ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಸ್ವಲ್ಪ ಹಾಕಿ ಮಡಗಿದ್ದೆ. ಇವಾಗ ಉಪ್ಪು ಉಪ್ಪು ಸ್ವಲ್ಪ ಸಾಕು.
ಇವಾಗ ಏನಮ್ಮ ಆಗ್ತಿದ್ಯಾ? ಇವಾಗ ಕಲಿಸ್ಬೇಕು. ಸ್ವಲ್ಪ ನೀರು.
ನೀರು ನಮಗೆ ಗಟ್ಟಿ ಬೇಕಂದರೆ ಗಟ್ಟಿ ಮಾಡ್ಕೊಬೋದು, ನೀರು ಬೇಕಂದರೆ ನೀರು.
ಇವಾಗ ಕಲ್ಸ್ಕೊಂತೈತೆ.
ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ.
ಆಯಿತು.
ಇವಾಗ ಸ್ವಲ್ಪ ಬ್ರೇಕ್.
ಬ್ರೇಕಲ್ಲ, ನನ್ನ ಮನೆ ಕ್ಲೀನ್ ಮಾಡಬೇಕು. ಎಲ್ಲ ಅಟ್ಲ್ಬಿಟ್ಟವ್ರೆ ಇವರು ಮನೆಯಲ್ಲಿ.
ಆಯ್ತಮ್ಮ?
ಹ್ಞೂ ನೋಡಪ್ಪ, ಆಗೈತೆ. ಕಲರ್ ಏನು ಬಳಸಿಲ್ಲ.
ಓಕೆ, ಸೊ ನಿಮ್ಮ ನಾಮಿನೇಷನ್ಸ್ ಆಕ್ಚುಲಿ ಬಂದ್ಬಿಟ್ಟು ಸ್ವಲ್ಪ ಚೆನ್ನಾಗಿದ್ದರೆ ಬೆಟರ್ ಅನ್ನಿಸ್ತಾ ಇದೆ. ಓಕೆ, I don't know. ಈ ಟಾರ್ಗೆಟ್ಗಳ ಮಧ್ಯದಲ್ಲಿ ಎಂಟು ಜನ ನಾಮಿನೇಟ್ ಆಗಿದ್ದೀವಿ. ಚೈತ್ರ ಅವರೇ, ಮೋಕ್ಷಿತ ಅವರೇ, ಶಿಶಿರ್ ಅವರೇ, ಭವ್ಯ ಅವರೇ, ರಜತ್ ಅವರೇ, ಹನುಮಂತು, ಧನರಾಜ್ ಅವರೇ.
ಹ್ಞೂ ಅಪ್ಪ ಇವಾಗ ಬಿರಿಯಾನಿ ರೆಡಿ ಆಗೈತೆ, ಅಪ್ಪ ಕೊಡೋಣ ಟೇಸ್ಟ್ ಮಾಡೋದಕ್ಕ.
ಬಟ್ ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇದೆ. ಯಾರನ್ನೋ ಮ್ಯಾನಿಪುಲೇಟ್ ಮಾಡ್ತಾ ಇದ್ದೀನಿ, ಯಾರನ್ನೋ ಅಲ್ಲ, ಈಗ ಈಗೇನು ಗೊತ್ತಾ, ನೀನು ನಿಂತ್ಕೊಂಡು ಯೋಚನೆ ಮಾಡಿದಾಗ ಈಗ ಮೋಕ್ಷಿತ.
ಓಯ್, ಟೇಸ್ಟ್ ಮಾಡು, ಹೆಂಗೈತಂತ ಹೇಳು.
ಸೂಪರಾಗಿದೆ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಪೇಜ್ ಫಾಲೋ ಮಾಡಿ. Thank you.